ಇಂದು ಸೋಮವಾರ ಶೇರ್ ಮಾರ್ಕೆಟ್ ಏನಾಗ್ಬೋದು ಅನ್ನೋದನ್ನು ನೋಡೋದಾದರೆ, ಇವತ್ತು ಫಾಲ್ ಡೌನ್ ಆಗುವ ಒಂದು ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅನ್ನೋದನ್ನು ತಿಳಿಸ್ಕೊಡೋಕ್ಕೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೇನೆ. ಏನಕ್ಕೆ ಅಂದರೆ ಕೆಲವೊಂದು ಅಂಶಗಳು ಈಗ ಆ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಈ ಒಂದು ವಿಡಿಯೋದ ಪೂರ್ತಿ ಅಂಶವನ್ನು ನಿಮಗೆ ನಾನು ಹೇಳೋದಕ್ಕಿಂತ ಮೊದಲು ಒಂದು ಡಿಸ್ಕ್ಲೇಮರನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಸೊ ನಾನು ಯಾವುದೇ ಒಂದು ಕಂಪನಿ ಆಗಲಿ, ಯಾವುದೇ ಒಂದು ಶೇರನ್ನಾಗಲಿ, ಯಾವುದೇ ಒಂದು ಇನ್ವೆಸ್ಟ್ಮೆಂಟನ್ನಾಗಲಿ ನಾನಿಲ್ಲಿ ಪ್ರಮೋಟನ್ನು ಮಾಡ್ತಾಯಿಲ್ಲ. ಇದು ನಿಮ್ಮ ಒಂದು ಹೆಚ್ಚಿನ ಒಂದು ಅಧ್ಯಯನಕ್ಕಾಗಿ ನನ್ನ ಒಂದು ಅನಿಸಿಕೆ ಮತ್ತು ನನಗೆ ಸಿಕ್ಕ ಮಾಹಿತಿಯ ಅಂತೆ ನಿಮಗೆ ಕೆಲವು ನನ್ನ ಅನಿಸಿಕೆ ಅಭಿಪ್ರಾಯವನ್ನು ಈ ಒಂದು ವಿಡಿಯೋ ಮೂಲಕ ನಿಮಗೆ ವ್ಯಕ್ತಪಡಿಸ್ತಾ ಇದ್ದೇನೆ. ಇದನ್ನು ನೀವು ನಿಮ್ಮ ಸ್ಟಡಿಯ ಪರ್ಪಸ್ಗೆ ಇಟ್ಕೊಂಡು ನೀವು ಹೆಚ್ಚಿನ ಒಂದು ಅಧ್ಯಯನವನ್ನು ಮಾಡಿಕೊಂಡು ನೀವು ಇನ್ವೆಸ್ಟ್ಮೆಂಟ್ ಆಗಲಿ ಅಥವಾ ಶೇರ್ ಪರ್ಚೇಸ್ ಮಾಡೋದಾಗಲಿ ಮಾಡ್ಬೋದಾಗಿರುತ್ತೆ. ಇವತ್ತು ಸೋಮವಾರ ಶೇರ್ ಮಾರ್ಕೆಟ್ ಡೌನ್ಫಾಲ್ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೊ ಏನಕ್ಕೆ ಅಂತಂದರೆ ಶುಕ್ರವಾರ ಸಂಜೆ ಅಂದರೆ ಶುಕ್ರವಾರ ಅಮೆರಿಕದ ಶೇರ್ ಮಾರ್ಕೆಟ್ ಏನಿದೆ ನಾಸ್ಡಾ, ಅದು ಕೂಡ ಡೌನ್ಫಾಲ್ ಆಗಿದೆ. ಸೊ ಹಾಗಾಗಿ ಅದರ ಎಫೆಕ್ಟ್ ನಮ್ಮ ಇಂಡಿಯಾದ ಮೇಲೆ ಅಷ್ಟೇ ಅಲ್ಲ, ಇಡೀ ಪ್ರಪಂಚದ ಮೇಲೂ ಕೂಡ ಅದು ಪರಿಣಾಮವನ್ನು ಬೀರುತ್ತೆ. ಏನಕ್ಕೆ ಅಂದರೆ ಮುಖ್ಯವಾಗಿ ಅಲ್ಲಿ ಡೌನ್ಫಾಲ್ ಆಗಿರುವಂಥದ್ದು ಟಾರಿಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ರಂಪ್ ಅವರ ನಡವಳಿಕೆಗಳು, ಇತ್ತೀಚೆಗೆ ಅವರು ಉಕ್ರೇನ್ ಮೇಲೆ ಅವರು ಒಂದು ಒತ್ತಡವನ್ನು ಏರ್ತಾ ಇರುವಂಥದ್ದಾಗಿರ್ಬೋದು, ಬೇರೆ ಬೇರೆ ಒಂದು ವಿಚಾರಗಳಾಗಿರ್ಬೋದು, ಈ ಎಲ್ಲ ಅಂಶಗಳು ಕೂಡ ಅದರ ಮೇಲೆ ಒಂದು ಪ ಪ್ರಭಾವವನ್ನು ಬೀರಿದೆ. ಭಾರತದಲ್ಲಿ ಈ ಒಂದು ಪ್ರಭಾವ ಸೋಮವಾರ ಕಾಣಲಿಕ್ಕೆ ಸಿಗ್ಬೋದು. ಸೊ ಹಾಗೆಯೇ ಅವರು I T ಫೀಲ್ಡ್ಗೆ ಸರ್ವಿಸ್ ಏನಿದೆ ಅದರ ಮೇಲೂ ಕೂಡ ಟಾರಿಫನ್ನು ಹಾಕ್ತೀವಿ ಅನ್ನೋ ಒಂದು ವಿಚಾರಗಳು ಈಗ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಇದು ಕೂಡ ಒಂದು ಇಂಪ್ಯಾಕ್ಟನ್ನು ಬೀರುವ ಸಾಧ್ಯತೆ ಇದೆ. ಮತ್ತು ಶುಕ್ರವಾರ ಅಮೆರಿಕದ ಶೇರ್ ಮಾರುಕಟ್ಟೆ ಕೂಡ ಬಿದ್ದಿರೋದ್ರಿಂದ ಅದರ ಒಂದು ಪರಿಣಾಮ ಇಲ್ಲಿ ಹೆಚ್ಚಿಗೆ ಬೀಳುವಂಥ ಸಾಧ್ಯತೆಗಳು ಇದೆ. ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಕೂಡ ಮತ್ತೆ ಫಾರಿನ್ ಇನ್ವೆಸ್ಟರ್ಸ್ ಏನಿರ್ತಾರೆ ಅವರು ಅವರ ಶೇರನ್ನು ಹಿಂಪಡೆದುಕೊಳ್ಳುವ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ ಇವತ್ತು ಕೂಡ. ಸೊ ಅದು ಹಂಗೆ ಮುಂದುವರಿತಾ ಇರೋದ್ರಿಂದ ನಮ್ಮ ಒಂದು ಭಾರತದ ಒಂದು ಷೇರು ಮಾರುಕಟ್ಟೆ ಬೀಳುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಇವತ್ತು ಸೋಮವಾರ ನಾವು ಹೆಚ್ಚಿನ ಒಂದು ಇದು ಇರೋದಿಲ್ಲ, ಬೀ ಮಾರುಕಟ್ಟೆ ಬೀಳುವ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ಇದರಲ್ಲಿ ಸ್ಮಾಲ್ ಕ್ಯಾಪ್ ಆಗಿರ್ಬೋದು, ಮಿಡ್ ಕ್ಯಾಪ್ ಶೇರ್ಗಳಾಗಿರ್ಬೋದು ಹೆಚ್ಚಿಗೆ ಬೀಳುವ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ಈ ಇವತ್ತು ನಾಳೆ ಈ ಈ ಒಂದು ಸಂಗತಿ ಮುಂದುವರಿಯೋದ್ರಿಂದ ಪರ್ಚೇಸನ್ನು ಮಾಡಿ, ಅಂದರೆ ಪ್ರಾಫಿಟನ್ನು ಮಾಡ್ಕೊಳ್ಳೋಂಥವ್ರು ಪರ್ಚೇಸನ್ನು ಮಾಡಿಕೊಂಡು ಎರಡರಿಂದ ಮೂರು ನಾಲ್ಕು ಪರ್ಸೆಂಟ್ ಪ್ರಾಫಿಟನ್ನು ಗುರುವಾರ ಅಥವಾ ಶುಕ್ ಶುಕ್ರವಾರ ಪಡ್ಕೊಳ್ಳುವ ಸಾಧ್ಯತೆ ಇದೆ. ಸೊ ಶುಕ್ರವಾರ ನಿಮಗೆ ಸಿಗಲಿಲ್ಲ ಅಂತಂದು ಅನ್ನೋ ಸಂದರ್ಭ ಬಂದರೆ ಮುಂದಿನ ಸೋಮವಾರ ಇದು ಏರಿಕೆ ಕಾಣುವ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ವಾರದಲ್ಲಿ ಒಂದು ಕನಿಷ್ಠ ಒಂದು ಒಂದು ಪ್ರಾಫಿಟ್ ಬುಕ್ಕಿಂಗ್ ಸಿಗುವ ಸಾಧ್ಯತೆ ಹೆಚ್ಚಿಗೆ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಒಂದು ಪೋರ್ಟ್ಫೋಲಿಯೋದಲ್ಲಿ ಯಾವ ಒಂದು ಶೇರ್ಗಳನ್ನು ಇಟ್ಕೊಂಡಿರ್ತೀರಿ, ಅದರ ಒಂದು ಅಪ್ ಆ್ಯಂಡ್ ಡೌನ್ಸ್ ಏನು ಬರ್ತಾ ಇದೆ ಅದನ್ನು ನೋಡಿಕೊಂಡು ಈ ಒಂದು ವಿಚಾರ ನಿಮ್ಮ ಒಂದು ಪೋರ್ಟ್ಫೋಲಿಯೋದಲ್ಲಿ ಇರುವ ಶೇರ್ಗಳಿಗೆ ಅನ್ವಯ ಆಗುತ್ತಾ ಅದನ್ನು ಅನ್ವಯ ನೋಡಿಕೊಂಡು ಹೆಚ್ಚಿನ ಒಂದು ಅಧ್ಯಯನ ಮಾಡಿಕೊಂಡು ನೀವು ಈ ವಾರದಲ್ಲಿ ಒಂದು ಪ್ರಾಫಿಟ್ ಬುಕ್ಕಿಂಗನ್ನು ಮಾಡಿಕೊಳ್ಳುವ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ಈ ಒಂದು ಪ್ರಾಫಿಟ್ ಬುಕ್ಕಿಂಗ್ ಬುಧವಾರನೂ ಕೂಡ ಹೆಚ್ಚಿಗೆ ಕಂಡು ಬರ್ತಾ ಇಲ್ಲ. ಸೊ ಹಾಗಾಗಿ ಈ ವಾರ ಅಂದರೆ ಸೋಮವಾರ ಡೌನ್ಫಾಲ್ ಆಗೋದ್ರಿಂದ ಇದರ ಒಂದು ನೆರಳು, ಕರಿ ನೆರಳು ಮಂಗಳವಾರನೂ ಕೂಡ ಬೀಳುವ ಸಾಧ್ಯತೆ ಇದೆ. ಬುಧವಾರ ಯಾವುದನ್ನು ಕೂಡ ಪ್ರಿಡಿಕ್ಟನ್ನು ಈಗಲೇ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಮತ್ತು ನಾಳೆಯ ಒಂದು ಅನಿಶ್ಚಿತತೆ ಮತ್ತು ಡೆವಲಪ್ಮೆಂಟ್ಸ್ ಏನಾಗುತ್ತೆ ಇದನ್ನು ನೋಡಿಕೊಂಡು ಸೊ ಬುಧವಾರದ ಒಂದು ಪ್ರೆಡಿಕ್ಟನ್ನು ಬುಧವಾರ ಮತ್ತು ಗುರುವಾರದ ಒಂದು ಪ್ರೆಡಿಕ್ಟನ್ನು ಮಾಡ್ಬೋದಾಗಿದೆ. ಸೊ ಹಾಗಾಗಿ ಈಗ ಇರುವ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಶುಕ್ರವಾರ ಒಂದು ಪ್ರಾಫಿಟ್ ಬುಕ್ಕಿಂಗ್ ಸಿಗುವ ಸಾಧ್ಯತೆ ಇದೆ ಅಂತ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ನೀವು ಹೆಚ್ಚಿನ ಒಂದು ಅಧ್ಯಯನವನ್ನು, ಹೆಚ್ಚಿನ ಒಂದು ವಿಷಯಗಳನ್ನು ಮತ್ತು ಫಂಡಮೆಂಟಲ್ ಆಗಿ ಇರುವಂಥ ಶೇರ್ಗಳನ್ನು ನೀವು ಅನಾಲಿಸಿಸನ್ನು ಮಾಡಿಕೊಂಡು ಈ ಒಂದು ಪ್ರಾಫಿಟ್ ಬುಕ್ಕಿಂಗನ್ನು ಮಾಡ್ಕೋಬೋದು ಅಂತ ನಾನು ಈ ಒಂದು ವಿಡಿಯೋದ ಮೂಲಕ ನಿಮಗೆ ಒಂದು ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ.